ಹಾ ದೊಡವ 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 ನನ್ ಬಿಟ್ಟು ಹೋಗ್ಬೇಡ, ದೊಡವ ನನ್ ಬಿಟ್ಟು ಹೋಗ್ಬೇಡ, ನನ್ನ ಈ ನರಕದಾಗ ನನ್ನ ಬಿಟ್ಟು ಹೋಗ್ಬೇಡ ದೊಡವ. ನೀವೆಲ್ಲರೂ ಇದ್ರಿ ಅಂತ ನನ್ನ ನನಗೆ ಯಾವ ಅಂಜಿಕೆನೂ ಇದ್ದಿದ್ದಿಲ್ಲ. ನನಗೆ ನೀವು ನೀವಿದ್ದಿದ್ದಕ್ಕೆ ನನಗೆ ಏನು ಅನಿಸ್ಲಿಲ್ಲ. ಇನ್ನೊಂದು ಬಿಟ್ಟು ಹೋಗ್ತೀನಿ ಅಂದ ತಕ್ಷಣ ನನಗೆ ಬಹಳ ಭಯ ಬರಕತೈತಿ ದೊಡವ. ದಯವಿಟ್ಟು ನೀವಿನ್ನ ಸ್ವಲ್ಪ ದಿವ್ಸ ಇಲ್ಲೇ ಇರ್ರಿ ದೊಡವ, ಬಿಟ್ಟು ಹೋಗ್ಬೇಡ್ರಿ ದೊಡವ. ಅಲ್ಲ ಮಗಳ, ಬಿಟ್ಟು ಹೋಗ್ಬೇಡ ಹೋಗ್ಬೇಡ ಅಂದ್ರ ಕೊಟ್ಟೆಣ್ಣು ಕುಲಕ್ ಹೊರಗ ಯಾವತ್ತರ ಒಂದ್ ದಿವಸ ಬಿಟ್ಟು ಹೋಗಬೇಕಲ್ಲ. ಏನಿನ್ನ ಒಂದ್ ದಿವಸ ಇದ್ದೆವು, ಇನ್ನೊಂದ್ ಎರಡ್ ದಿವಸ ಇದ್ದೆವು, ಆದ್ರೂ ಯಾವತ್ತರ ಒಂದ್ ದಿವಸ ಹೋಗಬೇಕಲ್ಲ ನಮ್ಮ ಮಗಳ. ಯಾಕ ಅಷ್ಟ್ ನೊಂದ್ಕೊಂತೀಯ? ಎಲ್ಲ ಹೆಣ್ಮಕ್ಳದು ಇದಲ್ಲೇನ? ಈಗ ನಿಮ್ಮ ಅತ್ತಿಗೆ ಬಂದಾಳಿಲ್ಲ ತವ್ರ ಮನೆ ಬಿಟ್ಟು, ನಾ ಬಂದೇನಿಲ್ಲ, ನಿಮ್ಮವ್ವ ಬಂದಾಳಿಲ್ಲ. ಹಂಗವ ಹೆಣ್ಮಕ್ಳ ಜೀವನನ ಅಷ್ಟ, ಹುಟ್ಟಿದ ಮನೆ ಬಿಟ್ಟು ಮೆಟ್ಟಿದ ಮನೆ ಬರೋದಲ್ಲ ನಾವ. ಇದು ಎಂತದ ಇರ್ಲಿ ಗಂಡನ ಮನಿನ, ಅದನ್ನ ಸ್ವರ್ಗವಾಗಿ ಮಾಡಂತದ್ ಶಕ್ತಿ ದೇವರು ಹೆಣ್ಮಕ್ಳಿಗೆ ಕೊಟ್ಟಿರ್ತಾನ. ಅದಕ್ಕವ ಈ ನರಕನ ನೀನು ಸ್ವರ್ಗ ಮಾಡ್ ಮಗಳ. ನೀ ಈ ಸ್ವರ್ಗದಾಗ ಚಂದಾಗಿ ಆರಾಮಾಗಿರು ಗಂಡ ಹೆಂಡತಿ. ಹಂಗ ಅಳ್ಬಾಡವ. ನಾವು ಮನ್ಸು ಹೆಂಗ್ ಬರುತ್ತೆ ನಿನ್ನ ಹಿಂಗಳಕತ್ರ ನಾವು ಹೋಗಕ? ಸೀತಾ, ನೀನೇನು ಅಂಜಕ್ ಹೋಗ್ಬೇಡ. ರಾಮು ಅದನ, ರಾಮು ನಿನಗೆ ಯಾವಾಗ್ಲೂ ನಿನ್ ಜೊತೆಗೆ ನಿನ್ ಸಾಥಾಗಿರ್ತಾನ. ಹಂಗ ಆತ ನಮಗೆಲ್ಲ ಬಂದ್ ಬಂದು ನೀ ಇಲ್ಲಿ ಏನ್ ನಡೀತೈತೆ ಅಂತೆಲ್ಲ ನಮ್ಗೆ ಹೇಳ್ತಾನ. ನೀನೇನು ಚಿಂತೆ ಮಾಡ್ಬೇಡ. ನಾವು ಹಂಗೇನಾರ ಬಂದ್ರೆ ಮತ್ತೆ ನಾವು ಬರ್ತೀವಿ. ಆ ನೀ ಅಂಜಕ್ ಹೋಗ್ಬೇಡ, ನೀ ಅಂಜ್ಕೊಂಡಿರ್ಬೇಡ. ನೀ ಹಿಂಗೆಲ್ಲ ಮಾಡಿದ್ರೆ ನಮಗ ಹೋಗಕ ಮನ್ಸು ಬರುವಲ್ತವ. ಅತ್ತಿಗೆಮ್ಮ ಅತ್ತಿಗೆಮ್ಮ ನೀವು ಹೋಗ್ಬೇಡ್ರಿ, ದಯವಿಟ್ಟು ನೀವರ ಇರ್ರಿ. ದೊಡವ ಬೇಕಿದ್ರೆ ಹೋಗೋಳಕ್ಕ, ಅಕ್ಕಿ ಕೆಲ್ಸ ಇರ್ತ ಅದು ಇದು ಅಂತಾಳ, ಬೇಡ. ನೀವರ ಇರ್ರಿ ಅಣ್ಣ ಅತ್ತಿಗೆ, ನೀವಿಬ್ರು ಇರ್ರಿ. ಅಣ್ಣ ನೀನು ಹೋಗ್ಬೇಡ, ಅತ್ತಿಗೆ ನಿನ್ ಜೊತೆ ಇಲ್ಲೇ ಇರು.
ಕರೆ ಅವ್ವ, ನನಗ ಒಬ್ಬತ ಇದ್ದೆ ನಾನು. ನನಗ ಅಕ್ಕ ತಂಗಿಯರ್ ಇರ್ಲಿಲ್ಲ, ಅಣ್ಣ ತಮ್ಮರ್ ಇರ್ಲಿಲ್ಲ, ಯಾರು ಇರ್ಲಿಲ್ಲ. ನನಗ್ ನಿನ್ ತಂಗಿ ಅಂತ ನನ್ ಯಾವಾಗ ಅನ್ಕೊಂಡೆ ನೋಡು, ಅವಾಗ್ಲಿಂದ ನನಗ ನೀನಂದ್ರ ನನಗ ಅಷ್ಟೇ ಇಷ್ಟ. ಇವತ್ತು ನನಗ ನಿಜವಾಗೂ ನನಗ್ ನಿನ್ ಬಿಟ್ಟು ಹೋಗ್ಬೇಕಂದ್ರ ಆಗೋಲ್ತು. ನನಗ ಎಷ್ಟು ಅಳು ಬರಕತ್ತಂದ್ರ ಅಳಬಾರ್ದು ಗಂಡ್ಮಕ್ಳು ಅಂತಾರ ಅನ್ನೋದಕ್ಕ ನುಂಗ್ಕೊಂಡು ಸುಮ್ಮನಾದೀನಿ. ನಿಜವಾಗೂ ನನ್ನ ಸ್ವಂತ ಒಡ ಹುಟ್ಟಿ ತಂಗಿನ ನಾನು ಬಿಟ್ಟು ಹೊಂಟಿನೇನೋ ಅಷ್ಟು ನೋವಾಗತೈತಿ. ಆದ್ರೆ ನಿನ್ನ ತಂಗಿ ಅಲ್ಲೇನ್ ಮತ್ತೆ, ಅದಕ್ಕ ಏನ್ ಆಗಂಗಿಲ್ಲ ತಗೋ. ಹಾ, ಆರಾಮಿರು. ಈ ರಾಮು ಅದನ್ನಲ್ಲ, ರಾಮುಗ್ ನಾ ಎಲ್ಲ ಚಂದ ಹೇಳ್ತೀನಿ. ಅವಾಗ ಅವಾಗ ರಾಮನ್ ಭೇಟಿ ಆಗ್ತಿರ್ತೀನಿ. ನಾ ಎಲ್ಲ ನಿನ್ಗೆ ಏನ್ ಎಲ್ಲ ಚಲೋತ್ನೆ ನೋಡ್ಕೊಂತೀನಿ. ಹಾ, ಯಾವ ಚಿಂತೆ ಮಾಡ್ಬೇಡ ತಂಗಿ.
ರಾಮು, ನಿನ್ ನಂಬಿ ನಾವು ನಮ್ಮ ಹುಡುಗಿ ನಿನ್ ಕೈಯಾಗ ಕೊಟ್ಟು ಹೊಂಟಿವಪ್ಪ. ಇಲ್ಲಿ ಹೆಂಗಿರುತ್ತೋ ಪರಿಸ್ಥಿತಿ ನಮಗೆ ಗೊತ್ತಿಲ್ಲ. ಯಾಕಂದ್ರ ನಾವು ಕಣ್ಮುಂದಿದ್ವಿ, ಎಲ್ಲ ನಿಭಾಯಿಸ್ಕೊಂಡು ಹೋದ್ವಿ. ಆಕೆ ಬಾಯಿ ಸತ್ತೈಕದಳ, ಆಕೆಗೆ ಅಷ್ಟು ನಮ್ಮಷ್ಟು ಜೋರ್ ಮಾಡಿ ಮಾತಾಡಕ್ ಬರಲ್ಲ. ಆದ್ರೂ ಕಲ್ಸಿನಿ, ಹಿಂಗ್ ಮಾತಾಡು, ನಿಮ್ಮ ಹಿಂಗ್ ಮಾತಾಡ್ತಾಳ, ಹಿಂಗ್ ಮಾಡ್ತಾಳ ಅಂತೆಲ್ಲ ಆಕೆಗೆ ದಿನಾನು ಹೇಳಿ ನಾನು. ಆದ್ರೂ ಅಷ್ಟು ಧೈರ್ಯ ಬರ್ತೈತೆ ಇಲ್ಲ ನನಗೂ ಅಷ್ಟು ಗೊತ್ತಿಲ್ಲ. ಅದಕ್ಕೆ ನೀ ಧೈರ್ಯ ತುಂಬ ಕೆಲಸ ನೀನ ಮಾಡ್ಬೇಕು. ನೀನೇನ್ ಅನ್ಕೊಂಡಕ್ಕೆ ಮಡಿ ಮಾಡ್ಕೊಂಡಿಯಲ್ಲ ಅದನ್ನ ಸಾಧನೆ ಮಾಡ್ಬೇಕು. ಆಕಿ ಕಣ್ಣಾಗ ಒಂದನಿ ನೀರ್ ಹಾಕಿಸ್ಲಾರ್ದಂಗ ನೀನ್ ಚಂದ ನೋಡ್ಕೊಂಡ್ರೆ ಮಾತ್ರ ನಮಗೇನ್ ಮಾತು ಕೊಟ್ಟು ನೀನ್ ಆಕಿನ್ ಮದ್ವೆ ಮಾಡ್ಕೊಂಡಿಯಲ್ಲ ಅದು ಸಾರ್ಥಕತೆ ಆಗತ್ತಪ್ಪ. ಇವತ್ ನಾ ನಿಮ್ಮನ್ನ ನಂಬಿ ಬಿಟ್ಟು ಹೊಂಟೀವಿ. ಮತ್ತೆ ಆ, ನೋಡಪ್ಪ, ನಾನ್ ನಿನ್ ಕೈಯಾಗ ಕೊಟ್ಟಿವಿ ಅಂದ್ಮೇಲೆ ನನಗಂತೂ ಅಂಜಿಕಿಲ್ಲ. ಆದ್ರೂ ಎಲ್ಲ ಒಂದ್ ಕಡೆ ಮೂಲ್ಯಾಗ ನಿಮ್ಮ ಅವ್ವನ್ ಬಗ್ಗೆ ಮಾತ್ರ ನನಗೆ ಅಂಜಿಕೆ ಐತಿ. ಆಕಿ ಮನುಷ್ಯಳಲ್ಲಪ್ಪ, ರಾಕ್ಷಸ ಇದ್ದಂಗ. ನೋಡ್ತಿಲ್ಲ ಆ ಇಬ್ರು ಸಸ್ತ್ರನ್ ಹೆಂಗ ಇದು ಮಾಡ್ತಾಳ, ಮತ್ತೆ ಎಲ್ಲಿ ಈಕಿಗೆ ಹಂಗ ಮಾಡ್ತಾಳ ಅಂತ ಭಯ ಅಷ್ಟೇ. ನೋಡು ಮತ್ತೆ ನೀನ್ ಮಾತ್ರ ಚಲೋ ಹೊತ್ನಾಗೆ ನೋಡ್ಕೊಂಡೇನ.
ಬೀರ ಬೀರ, ಇದು ಸೀತಾ, ರಾಮು, ಬರಪ್ಪ.
ಬಾರವ ಸೀತಾ, ರಾಮು, ಬರ್ರಿ ಬರ್ರಿ. ನೀವು ಅಲ್ಲಿ ನಿಮ್ಮತ್ತಿ ಕರೆಯಕತ್ತ ಬಾ ಸೀತಾ, ಆ, ಬರ್ತೀವ. ಆ, ಆರಾಮಿರು. ಫೋನ್ ಹಚ್ಕೊಂತಿರು, ರಾಮನ್ ಫೋನ್ ತಗೊಂಡು ಹಚ್ಕೊಂತಿರಲ್ಲ ನೀನು ಫೋನ್ ತಗೋ. ರಾಮು, ಆಕಿಗೆ ಒಂದು ಫೋನ್ ಕೊಡ್ಸಪ್ಪ. ಯಾವಾಗ ನೆನಪಾದ ಕೈಲೇ ಅವ್ಳಗ ಎಲ್ಲ ಮಾತಾಡ್ತಾಳ, ನಮಗೂ ಮಾತಾಡ್ತಾಳ. ಒಂದು ಫೋನ್ ಕೊಡು, ಆಕಿ ಕೈಯ ಫೋನ್ ಇಲ್ಲ, ಫೋನ್ ಕೊಡ್ಸಕ್ಕೆ ಒಂದು. ಆ, ಸೀತಾ ಬಾ, ನಿಮ್ಮತ್ತಿ ಕರೆಯಕತ್ತ ಹೋಗಿಂತು.
ಅತ್ತಿ, ನೀವು ಯಾವ ಚಿಂತೆ ಮಾಡಬೇಡ್ರಿ. ನಾನು ಸೀತಾನ ಚಲೋತ್ನಾಗೆ ನೋಡ್ಕೊಂತೀನಿ, ಯಾವ ಕೊರತೆ ಇಲ್ಲ ನೋಡ್ಕೋತೀನಿ. ನನ್ನ ಜೀವ ಕೊಟ್ಟಾದ್ರೂ ನನಗಿಂತ ನೋಡ್ಕೋತೀನಿ ಅಂತ ನಿಮ್ಮ ಮಾತು ಕೊಟ್ಟು ನಾನು ಕರ್ಕೊಂಬಂದಿನಿ, ಅದ್ರ ಪ್ರಕಾರ ನಡಿಸ್ಕೊಂತೀನಿ. ನನಕಿನ್ನ ಫೋನ್ ಓದಿಲ್ರಿ, ಇವತ್ತು ತರ್ತೀನಿ. ಆಕಿಗೊಂದು ತರ್ತೀನಿ, ಹಂಗೆ ಅವ್ರ ಅವ್ರಿಗೊಂದು ತೊಗೊಂಬರ್ತೀನಿ. ಅವ್ರ ಮನೆಗೆ ಒಂದು ಇಲ್ಲಲ್ರಿ, ಹಂಗೆ ಅವ್ರಿಗೊಂದು ತಂದು ಮಾತಾಡಕ್ಕೆ ಅನುಕೂಲ ಆಗುತ್ತೆ. ನಿಮ್ಗಂತ ಐತಿ ಮನ್ಯಾಗ ಒಂದು, ಯಾಕೆ ಅವ್ರಿಗಿಲ್ಲಲ್ಲ, ಅದಕ್ಕೊಂದು ಅವ್ರಿಗೊಂದು ತರ್ತೀನಿ ತಗೋರಿ.
ಹಾ ಆತಪ್ಪ ಅಪ್ಪ, ಚಲೋ ಕೆಲಸ ಮಾಡಿದ್ ನೋಡು ಅದೊಂದು. ಆ, ಪಾಪ ವಿಜ್ಜಿ ಅಂತ ಇದ್ದಿಲ್ಲ. ಹ್ಮ್, ಸರಿ ಚಲೋ ಆತ್ ಬಿಡು. ಹ್ಮ್, ಬಾ ಬರ್ರಿ, ಹೋಗಂ ಬರ್ರಿ, ಹೋಗ ಜಲ್ದಿ ಬರ್ರಿ.
ಯಾಕ್ರಿ ಬೀಗ್ರ, ಸೀತಾ ಜಗ್ಗಿ ಅಳಕತ್ತಾಳನ್ರಿ? ಹೇಳ್ಬೇಕಿಲ್ರಿ ಆಕಿಗೇನ ಇದು ಆಕಿ ಮನಿ, ಆಮೇಲೆ ಅಳಕ್ ಆಕಿಗೇನ್ರಿ ಇಲ್ಲಿ ಆಕಿನ ರಾಣಿ ಆಕಿನ ಎಲ್ಲ ಅಲ್ರಿ, ಯಾಕೆ ಅಳತಾಳ ಹೇಳ್ರಿ ಚಂದಗಿ.
ಅದ ಬೀಗ್ರ, ಹೇಳಿನ್ರಿ, ಎಲ್ಲ ಹೇಳೇನಿ. ಆಕಿಗೆ ನನ್ ಬಿಟ್ಟು ಅವ್ರ ಅಪ್ಪನ್ ಬಿಟ್ಟು, ಏ ಒಂದಾಗ ನಿಮ್ಮ ಅಪ್ಪ ಎಲ್ಲದನ? ಏ ತಡಿ, ಇವ್ರೆಲ್ಲದಾರ ನೋಡ್ತಿಂತಾರ್ರಿ ಅಲ್ವಾ? ಆ ರತ್ನ, ನಿಮ್ಮ ಮಾವ ಎಲ್ಲದನ? ಅತ್ತೇರ ಮಾವಾರು ಅವಾಗಿಂದ ಅಳಕತ್ತಾರಿ. ಅವ್ರಿಗೆ ಈಗ ಮಗಳನ್ನ ಬಿಟ್ಟು ಮತ್ತೆ ಆಕಿ ಅಳದ್ ನೋಡಕ್ಕಾಗಲ್ಲ ಅಂತ ಹೇಳಿ ಯಾವತ್ತಾತ್ರಿ ಅವ್ರು ಹೋಗಿ ಕಾರ್ನಾಗ ಹತ್ತಿ ಕುಂತು ಅಲ್ಲೇ ಅಳಕತ್ತಾರಿ. ಆಕಿ ನನ್ನ ಮಗಳನ್ನ ಬಿಟ್ಟು ಹೋಗೋ ಮುಂದೆ ಆಕಿ ಮಕ ನೋಡಿದ್ರೆ ನನಗ ಜೀವ ಸುಮ್ಮನಿರಂಗಿಲ್ಲ, ಹ್ಮ್ ಅದಕ್ಕೆ ನಾನು ಅಲ್ಲೇ ಇರ್ತೀನಿ, ನನ್ನ ಕಾರ್ನಾಗ ಇರ್ತೀನಿ ಅಂತ ಹೋಗಿ ಯಾವಾಗ ಕುಂತ್ಬಿಟ್ಟಾರಿ ಅವ್ರು. ನೋಡ್ರಿ ಬೀಗ್ರ, ನಾನು ನಮ್ಮ ಮನೆಯವರು ಆಕಿನ ರಾಣಿ ಹಿಂಗ ಬೆಳೆಸಿವ್ರಿ. ಯಾವಕ್ಕೂ ಕೊರಿ ಮಾಡಿಲ್ರಿ. ಯಾವ್ದಾವ್ದು ಅಕ್ಕಿ ಕಾಲಿಲೆ ತೋರ್ಸಿದ್ದು ನನ್ನ ತಲೆ ಮೇಲೆ ಹೊತ್ಕೊಂಡ್ ಮಾಡಿವ್ರಿ ನಾವು. ಅಕ್ಕಿ ಸಲುವಾಗಿ ನಮ್ಮ ಜೀವನನ ಮುಡುಬಿಟ್ಟಿವ್ರಿ. ಹಂಗಾಗಿ ಮತ್ತೆ ಆ, ಏನಾರ ತಪ್ಪು ಮಾಡಿದ್ರೆ ಆಕಿಗೆ ಬೈಯೋದು ಪೈದು ಮಾಡ್ಬಿಡ್ರಿ. ಯಾಕಂದ್ರೆ ಅಕ್ಕಿ ಬೈಸ್ಕೊಂಡು ರೂಢ ಇಲ್ಲಲ್ರಿ, ಆಕಿ ಬೈಸ್ಕೊಳಕ್ಕೆ ಅಲ್ರಿ, ಆಮೇಲೆ ಏನು ಅನಿಸ್ಕೊಳಕ್ಕೆ ಅಲ್ರಿ. ಸಿಟ್ಟು ಬಂದ್ರೆ ಮಾತ್ರ ಆಕಿನ ತಡ್ವಕ್ ಹೋಗ್ಬಿಡ್ರಿ. ಆಕಿ ಸಿಟ್ಟು ಬಂದ್ರೆ ಆಕಿ ಏನಂದ್ರೂ ಸುಮ್ಮನೆ ಆಗಂಗಿಲ್ರಿ. ಸ್ವಲ್ಪ ನೀವೇ ಆಕಿಗೆ ಅಡ್ಜಸ್ಟ್ ಆಗಿ ಹೋಗ್ಬಿಡ್ರಿ. ಯಾಕಂದ್ರೆ ಆಕಿ ಅಡ್ಜಸ್ಟ್ ಆಗಕ್ಕೆಲ್ಲ ಅಂತ ನಮಗೆ ಗೊತ್ತು. ಯಾಕಂದ್ರೆ ನಾವು ಆಕಿಗೆ ಅಡ್ಜಸ್ಟ್ ಆಗಿವಿ ಅಲ್ಲಿ ಮನ್ಯಾಗ. ಈಗ ಇಲ್ಲಿನೂ ಮತ್ತೆ ಆ, ನೀವು ಸಿಟ್ಟಿಗೆದ್ದು ಆಕಿಗೆ ಏನು ಅನ್ನೋದು ಪನ್ನ ಮಾಡ್ಲಾರ್ದಂಗ ನೀವ ಸ- ಆಕಿಗೆ ಅಡ್ಜಸ್ಟ್ ಆಗಿ ಹೋಗಿ ಆಕಿನ ಚಂದ ನೋಡ್ಕೋರಿ ಮತ್ತೆ.
ಏ ಹಂಗೇನ್ ತಿಳ್ಕೊಬೇಡ್ರಿ, ನಾ ಹೇಳಕತ್ತೀನಲ್ರಿ ಆಕಿ ರಾಣಿ ಅಂತಂದೆ. ನನ್ನ ರಾಣಿ ಹಂಗ ನೋಡ್ಕೊಂತೀನಿ, ನನ್ನ ಮಗ ನಾನು ಇಬ್ರು ಆಕಿನ ಕಾಲೆಲ್ಲಿ ನೆಲ ಮೆಗಿಟ್ರೆ ಸವಿತವ ಅಂತ ಅನ್ನಂಗ್ ನೋಡ್ಕೋತೀವಿ ನೋಡ್ರಿ, ಚಿಂತೆ ಬಿಟ್ಬಿಡ್ರಿ.
ಹಂಗಲ್ರಿ, ಮೊನ್ನೆ ನೋಡಿದ್ರಲ್ಲ ಡೈನಿಂಗ್ ಟೇಬಲ್ ಅಂತ ಕುಂತಾಗ ನನ್ನ ಸ್ವಾತಂತ್ರ್ಯಕ್ಕೆ ಅಡ್ಡಿ ಇತ್ತಂದ್ರೆ ನನಗೆ ಯಾವ ಗಂಡ ಬೇಡ ಏನು ಬೇಡ, ನನ್ನ ಮನೆಗೆ ಇರ್ತೀನಿ ಸ್ವತಂತ್ರವಾಗಿ ಅಂತಂದು ಹಂಗ ಮತ್ತೆ ಎಲ್ಲ ಬಿಟ್ಟು ಮತ್ತೆ ಬರಂಗದಾಳ್ರಿ. ಅದಕ್ಕೆ ಅದರ ಸಲುವಾಗಿ ನಿಮಗೆ ಎಚ್ಚರಿಕೆಯಿಂದ ಹೇಳತ್ತೀನ್ರಿ ಅಷ್ಟೇ.
ಹಾ ಹಾ ಗೊತ್ತು ಗೊತ್ತ್ರಿ, ಎಲ್ಲ ಗೊತ್ತು. ಹಾ ನಾನು ಆಕಿ ಹೆಂಗ ಎಲ್ಲ ಅರ್ಥ ಆಗೈತೆ ತಗೋರಿ, ನಾ ಅದ್ರಂಗ ಎಲ್ಲ ಮಾಡ್ತೀನಿ ತಗೋರಿ, ನೀವೇನ್ ಚಿಂತೆ ಮಾಡ್ಬೇಡ್ರಿ.
ಹ್ಮ್ ನಡ್ರಪ್ಪ, ಕಾರ್ ಹತ್ ನಡ್ರಿ. ಲಗೇಜ್ ಎಲ್ಲ ಇಟ್ಟಿರ ಕಾರ್ನಾಗ? ಆ, ಸೀತಾ ಮಗ ಆ, ಬರ್ತೆ ಆ, ಬೇಡ ಫೋನ್ ಹಚ್ಕೊಂತೀರ ಇರ್ಲಾ, ಇದು ಏನ್ ಆಗಂಗಿಲ್ಲ, ಚಿಂತೆ ಮಾಡ್ಬೇಡ. ಆ, ನಿಂಗೆ ಆರಾಮಿಲ್ಲ ಅಂದ್ರೆ ಆರಾಮಿಗೆ ಏನಿಸ್ಲಿಲ್ಲ, ಮತ್ತೆ ಬಾ ನಮ್ ಬೆಟ್ಟ ಆಗು ಬೇಕೆ ಅಲ್ಲಿ ಇರು ಅಂತ. ಆ, ಇಲ್ಲಿ ಚಂದ ಇರು ರಾಮನ್ ಕೊಟ್ಟಾಗ ನಿನ್ಗೆ ಏನ್ ಚಂದ ಎಲ್ಲ ಯಾವ್ದು ಕೊರಿ ಮಾಡಲ್ ತಗೋ, ನಿಮ್ಮ ಅತ್ತೆಯವರೆಲ್ಲ ನಿನ್ ಚಂದ ನೋಡ್ಕೊಂತಾರ. ಆ ಓಕೆ ತಗೋ, ಬರಂದೆ ಮಗ, ಆರಾಮಿರ ಆಯವ. ರಾಮು, ಆ, ಸೀತಾನ್ ಚೆನ್ನಾಗಿ ನೋಡ್ಕೊರಪ್ಪ. ಹಾ.
ಡ್ರೈವರ್ ಕಾರ್ ಡಿಕ್ಕಿ ಗಿಕ್ಕಿ ಎಲ್ಲ ಸರಿಗೆ ಹಾಕಿಲ್ಲ, ಲಗೇಜ್ ಎಲ್ಲ ಇಟ್ಟಿಲ್ಲ ಕರೆಕ್ಟಾಗಿ?
ಹ್ಞೂ ರೀ, ಎಲ್ಲ ಇಟ್ಟೀನ್ರಿ, ಕರೆಕ್ಟಾಗಿ ಇಟ್ಟೀನ್ರಿ ಎಲ್ಲದು.
ಹಾ ಸರಿ, ಆ ಕಾರ್ ತೆಗಿ, ಅವು ಅವರೆಲ್ಲ ಹತ್ತಾರ. ಯಾವ ಬರ್ರಿ ರತ್ನ, ಆ, ಬರ್ರಿ. ಅಪ್ಪಲ್ಲ ಆಗ್ಲೇ ಮುಂದೆ ಕುಂತಾನ ಅಥವಾ ನಮ್ನಿ ಮಾಡ್ಕೊಳಕತ್ತಾನ, ಭಾಳ ಬ್ಯಾಸರಾಗೈತತ್ತು ಮನ್ಸಿಗೆ. ಬರ್ರಿ. ಆ, ಸೀತಾ ಬರ್ತಿ ತಗೋರವ.
ಇವ ಹೋಗ್ಬೇರಿ, ಮತ್ತೆ ಬರ್ಕೊಂತೀರಿ, ಇಲ್ಲ ನನಗ ನೋಡಂಗತ್ತ ನಾನ ಬಂದ್ಬಿಡ್ತೀನಿ. ರಾಮು ಬಾರ್ಲ, ಅಕ್ಕಿ ಹಂಗ ಅವ್ರು ಅವ್ರು ಇದು ನೋಡ್ಕೊಂಡ್ ಮತ್ತೆ ಹತ್ಕೊಂಡ್ ನಿಂದಿರ್ತಾಳ, ಒಳ ಕರ್ಕೊಂಡು ಹೋಗ್ಲಾ?
ಹ್ಞೂ ಆಯ್ತು ತಗೋ. ಸೀತಾ ಬಾ ಬಾ, ಯಾಕೆ ಅಳ್ತಿದ್ದಿ? ನಾನಿಲ್ಲನ, ನಾನು ಅದೀನಿ, ಯವ್ವ ಅದಳ, ಎಲ್ಲ ಮನ್ಯಾಗ ಇಷ್ಟು ಜನ ಇಲ್ಲೇನು? ಬಾ ರೂಮ್ಗೆ ಹೋಗಂಬ.
ಹುಷಪ್ಪ ಹೋದ್ರವ ಯವ್ವ, ಈಗ ಒಟ್ಟು ಜೀವಕ್ಕ ನಿರುಮ್ಳಾತ್ ನೋಡು, ತಣ್ಣಗಾತ್ ನೋಡು. ಏನಡ ಉರಿಸ್ಕೊಂಡ್ಲ ಯವ್ವ ಬೀಗ್ತಿ, ನಾನ್ ಉರಿಸ್ಕೋಬೇಕು ಲೆಕ್ಕಾಚಾರ ನೋಡಿದ್ರ ಆದ್ರ ಈಕಿನ ನನಗೆ ಹೆಣ್ಣು ಕೊಟ್ಟಕ್ಕೆ ಇಷ್ಟು ಉರಿಸ್ಕೊಂಡ್ಬಿಟ್ಲು ನನ್ನ. ಹೋಲ್ಬಿಡು, ಎಲ್ಲ ಆಸ್ತಿ ಬರತ್ತ ಅನ್ನೋದಕ್ಕೆ ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಅದೀನಿ. ಹ್ಮ್ ಹಂಗ ಈ ಬಡ್ಡಿ ಗಿಡ್ಡಿದು ಏನಾತನ ಅವರ ಈ ಲೆಕ್ಕಾಚಾರನ ಕರಿಬೇಕಾರೆ. ಏ ಲೆಕ್ಕಾಚಾರ, ಲೆಕ್ಕಾಚಾರ, ಏ ಎಲ್ಲದಿ ಬಾರ ನೀನ ನೀನ.
ಹಾಂ ಹೇಳ್ರಿ ಅಮ್ಮಾರ, ಹೋದ್ರನ್ರಿ ಬೀಗ್ರ?
ಹ್ಞೂ ನೋ ಮಾರಯ್ಯ, ಹೋದ್ರಯ್ಯಪ್ಪ. ಏ ಪಿಡಗಳು ಹೋದಪ್ಪ ಯಪ್ಪ, ಸಾಕಾತಾಗ ಅದು ಹೋಲ್ಬಿಡು. ಅಲ್ಲ ಏನ್ ಲೆಕ್ಕ ಏನು ಬಾಕಿ ಏನು, ಮದ್ವಿದ್ ಎಷ್ಟಾತು ಏನಾತು, ಆಮೇಲೆ ಅಯ್ಯೋ ಇದಕ್ಕೆ ಹೋಗಿದ್ದೇನ ಊರಾಗ ಬಡ್ಡಿ ಗಿಡ್ಡಿ ಇಸ್ಕೊಂಬ ಅಂತ ಹೇಳಿದ್ನಲ್ಲ, ಬಸ್ಸಲ್ಲಿ ಕರ್ಕೊಂಡು ಹೋಗಿದ್ದೆ ಇಲ್ಲ? ಹ್ಮ್ ಮತ್ತೆ ಯಾರ್ಯಾರು ಕೊಟ್ರು ಏನ್ ಕೊಟ್ರು ಲೆಕ್ಕಪತ್ರ ಎಲ್ಲ ತೋರ್ಸು. ನಾನು ಆ ಬೀಗ್ತಿದ್ಲ ಅಂತಂದು ಏನು ಇಂಥವೆಲ್ಲ ವ್ಯವಹಾರ ಮಾಡ್ತಾರ ಮತ್ತೆ ಅವ್ರು ಏನ್ ಅನ್ಕೊಂತಾರ ಅಂತ ಸುಮ್ಮನಾಗಿದ್ದೆ. ತೋರ್ಸ್ ತೋರ್ಸು, ಅದೇನ ಎತ್ತ ಬಾ ಒಂಚೂರು ಹೇಳ್ಬ ಲೆಕ್ಕ ಏನಾತು. ಹೌದಾ? ಅಂದ್ರೆ ಈ ವರ್ಷದಷ್ಟು ಪಂಗನಾಮ ಮೂರ್ನಾಮ ಏನಿಲ್ಲ ಹಂಗಿದ್ರ, ಏನು ಕೈ ಬರ್ಲಿಲ್ಲ ಬಾಯಿ ಬರ್ಲಿಲ್ಲ ನಂಗಿದ್ರ. ಹ್ಞೂ ಹೋಲ್ ಬಿಡು. ಆ, ಬೆಳೆ ಇದ್ರದ್ದು ಕಂಪ್ನಿದು ಅವೆಲ್ಲ ಅವು ಹೆಂಗದಾವ ನೋಡುಂಟು. ಆಮೇಲೆ ಬಡ್ಡಿ ಸಾಲದ ಏನಾತು, ಯಾರ್ಯಾರು ಏನೇನ್ ಬಡ್ಡಿ ಕೊಟ್ರು ಏನು?
ಯಾ ಬಡ್ಡಿ ಸಾಲ ಕೇಳಕ್ ಹೋದ್ರ ಅಮ್ಮಾರ ಎಲ್ಲಿಂದ ಕೊಡ್ತಾರ್ರಿ? ಮಳಿ ಇಲ್ಲ, ಬೆಳಿ ಇಲ್ಲ, ಕೂಲಿಲ್ಲ, ಮಾಲಿಲ್ಲ, ಏನೇನಿಲ್ಲ, ಯಾರು ಕೊಡವಲ್ರಿ. ಬಸ್ಸೆ ಹೋಗಿ ಎಲ್ಲ ಹೊಡೆದ ಬಡ್ದ ಎಲ್ಲ ಮಾಡ್ದೆ, ಏನ್ ಎಲ್ಲಿಂದ ಕೊಡ್ತಾರ್ರಿ ಪಾಪ. ಆಮೇಲೆ ಕೊಳ್ಳನ್ ತಾಳಿ ಹರ್ಕೊಂಬರಕ್ಕೆ ಯಾರೊಬ್ರು ಕೊಳ್ಳ ತಾಳಿ ಏನು ಉಳ್ದಿಲ್ಲ, ಎಲ್ಲ ನಿಮ್ಮ ಮನೆ ಗಲೆ ಪೆಟ್ಟಿಗೆಗ ಸೇರ್ಯಾವು. ಹಂಗಾಗಿ ಏನಿಲ್ಲ ನೋಡ್ರಿ, ಸುಮ್ಮನೆ ಖಾಲಿ ಕೈಲಿ ಹೋಗಿವಿ, ಖಾಲಿ ಕೈಲೇ ಬಂದೀವಿ ನೋಡ್ರಿ.
ಹೌದಾ? ಕೊಡ್ಲಿಲ್ಲ ಅವ್ರು ಯಾರು? ಹಂಗಿದ್ರ ಅವ್ರವ್ರು ಅಲ್ಲೇ ಹೋಗೋದು ಬರ್ಬೇಕಿಲ್ಲ, ಅವ್ರನ್ನ ಎದಕ್ ಬಿಟ್ಟು ಬಂದ್ರಿ ಅವ್ರನ್ನ?
ಅಲ್ರಿ ಅಮ್ಮಾರ, ಯಾವ ಮಾತು ಮಾತಾಡ್ತೀರಿ ನೀವು? ಹೋಗೋದು ಬಂದ್ರೆ ಮತ್ತೆ ಮುಂದೆ ಬಡ್ಡಿ ಬರೋದು ತಪ್ಪುತ್ತಿಲ್ರಿ, ಅದಕ್ಕೆ ಕೈ ಬಿಟ್ಟು ಬಂದೀನ್ರಿ. ಈ ತಿಂಗಳದ್ದು ಮುಂದಿನ ತಿಂಗಳದ್ದು ಎಲ್ಲ ದುಡ್ಡು ಮುಟ್ಟಿಸ್ರಿ ಅಂತ ಹೇಳಿ ಬಂದೀನ್ರಿ.
ಹ್ಮ್ ಹೌದಲ್ಲ, ಹ್ಮ್ ಸರಿ ಸರಿ, ಆಯ್ತು ತಗೋ. ಅಯ್ಯವ್ವ ಅತ್ಯಾರ, ನಂಗೆ ಇಲ್ಲಿ ಬರಾಕ ಏಟೇಟು ಮನ್ಸ ಇದ್ದಿಲ್ಲ ನೋಡ್ರಿ. ಆಗ್ರಿ ಇಲ್ಲಿ ಅವ್ನ್ ಬಂದ್ ಮಾಡ್ತಾನ, ಅಲ್ಲಿ ಆರಾಮ್ ಆಳು ಕಾಳು ಆರಾಮ್, ಆ ಮನಿ ಆ ಎ ಸಿ ಆ ಬೆಡ್ಡು, ಯಪ್ಪ ಯಪ್ಪ ನನಗರ ಸೀತಾನ್ ಬಿಟ್ಟು ಬರಕ್ ಅಳು ಬರತ್ತಿದ್ದಿಲ್ರಿ, ಆ ಮನಿ ಬಿಟ್ಟು ಬರಕ್ ಅಳು ಬರತೈತ್ ನೋಡ್ರಿ ನನಗ. ಹೋಗ ನೀನ ಹಡ್ಬಿಟ್ಟಿ ಊರ್ ಹಡ್ಬಿಟ್ಟಿ, ಅಲ್ಲ ಹುಡುಗಿನ್ ಬಿಟ್ಟು ಬರಕ್ ಅಳು ಬರಲ್ಲ ಅಂತ ಈ ಮನೆ ಬಿಟ್ಟು ಬರಕ್ ಅಳು ಬಂತಂತೆ ಎಡ್ಬಿಟ್ಟಿಗೆ. ಅಲ್ಲಲ್ಲೇ ನಮ್ದು ನಮ್ದ ಶಾಶ್ವತ, ಇನ್ನೊಬ್ರದ್ದಾದ್ರ ನಮ್ದಾಗತ್ತಾನ? ಅದು ಎಷ್ಟು ನಾಲ್ಕು ದಿವಸಕ್ಕೆ ಆಟ ಚಂದ ಆಟ ಹಂಗಂತ ನಲ್ಲೇ ಇರಕ್ಕಾಗತ್ತಾನ? ನಮ್ದೇನಿದ್ರೆ ಇದೇ ಶಾಶ್ವತ. ಮೊದಲು ಹೆಂಗಿದ್ವಿ ಹಂಗ ಇರ್ಬೇಕು, ನಡಕ್ ಬಂದದ್ದು ನಡಕ ಹೋಗುತ್ತೆ. ಅದ್ರಗಿತ್ತಿ ಒಳ ಬಂದು ನನಗೆ ಜೋಡಿಗೆ ನೀನು ಬೇಕಿ. ಹ್ಮ್ ಆತ್ ನೋಡ್ರಿ ಅತ್ತಿಯವ್ರ, ಇನ್ಮ್ಯಾಗ ಬರೇ ನಂಗೆ ಬೈಯದ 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 ಬೈಯದ. ನನಗೆ ಇನ್ಮ್ಯಾಗ ಬರೇ ಕೆಲಸ ಮಾಡ್ಬೇಕು ಕೆಲಸ ಮಾಡ್ಬೇಕು. ಹಾ ಮಾಡಿ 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 ನನ್ ಕೈಯೆಲ್ಲ ಬಿದ್ದೋಗ್ತಾವ, ನೀವು ಹಂಗ ಬೈಯದ ಬೈಯದ. ಹ್ಮ್ ಯಾಕಾರ ಬರ್ತೀನಿ ನನಗೂ ಹಂಗ ಅಂತ ಶ್ರೀಮಂತರ ಮನೆ ಯಾಕಾರ ಹೋಗ್ಲಿಲ್ಲ ಅನ್ಸಾತೈತ್ ನಂಗ.
ಏನ ನೀನು ಅಂತ ಶ್ರೀಮಂತರ ಮನೆಗೆ ಹೋಗಿದ್ದೆ, ನಿನ್ ಮಗಕ್ಕ ನಾನ್ ಸಿಕ್ಕಿದ್ದೆ ದೊಡ್ಡಾಗದ್ದು, ಇನ್ನು ಅಂತದ್ ಬೇಕಿತ್ತ ನಿನಗ? ಅಷ್ಟು ಶ್ರೀಮಂತರ ಬೇಕಿತ್ತನ? ಹೋಗ್ ಹೋಗು, ಅಷ್ಟು ದೂರ್ಲಿಂದ ದಣ್ಕೊಂಡ್ ಬಂದೀವಿ, ಹೋಗು ಒಂಚೂರು ಚಾನಾರ ಇಲ್ಲಾಂದ್ರೆ ಏನಾರ ಪಾನ್ಕ ಮಾಡ್ಕೊಂಬಾ.
ಅಯ್ಯ ಆಗೋದಿಲ್ರಿ ನನಗ. ಇಷ್ಟ್ ದಿವಸ ಮನೆ ಬಿಟ್ಟು ಹೋಗಿವಲ್ಲ ನೋಡ್ರಿ, ಮನೆ ಆಕಾರನ ಎಲ್ಲಾ ಧೂಳ್ ಇಟ್ಬಿಟ್ಟೈತಿ. ಈಗ ಏನ್ ನನ್ ಕೈಲಾಗಲ್ಲ. ಮೊದಲು ಇದನ್ನ ಅಷ್ಟು ಎಲ್ಲ ಸ್ವಚ್ಛಗೆ ಅಡಿಗೆ ಮನೆ ಪಡಿಗೆ ಮನೆ ಎಲ್ಲ ಕಸ ಹೊಡೆದು ಧೂಳ ಹೊಡೆದು ನೆಲ ಒರೆಸಿ ಆ ಜಾಕ ಮಾಡಿ ಆಮೇಲೆ ಏನಾರ ಮಾಡ್ತೀನಿ. ಈ ಧೂಳದಾಗ ಏನ್ ಹೋಗಿ ಚಾ ಮಾಡಂದ್ರೆ ಏನ್ ಮಾಡ್ಲಿ ನಾನು? ಆ ಅದ್ರಾಗ ಏನೇನ್ ಸಾಮಾನ್ ಇದ್ವು ಏನೇನಿಲ್ಲ ಹಂಗ ಏಕೈಕ ಬಿಟ್ಟು ಹೋಗಿವಿ. ಸಕ್ಕರೆ ಚಾಪುಡಿ ಎಲ್ಲ ಐತೆ ಇಲ್ಲ ಗೊತ್ತಿಲ್ಲ. ಏ ಹೌದ್ಲ, ಮತ್ತೆ ಮನೆ ನೋಡಿ ಯಾಕೆ ಕರೆಗೈತೆ. ಈಗ ನೀ ಚಾ ಮಾಡಂದ್ರೆ ಹೆಂಗ ಪಾಪ ಹುಡಿ ಮಾಡ್ಬೇಕು? ಹೋಗು ಅಲ್ಲೇ ಚಾದಂಗಡಿಗೆ ಎಲ್ಲಾರು ಒಂಚೂರು ಚಾ ಕುಡಿ. ಅಲ್ಲ ನಿಮ್ಮ ಅಪ್ಪ ಇಲ್ಲ?
ಯವ್ವ ಅಪ್ಪ ಬಂದ ಕೂಡ್ಲೆ ಆ, ಎಲ್ಲ ಇದನ್ನೆಲ್ಲ ನೋಡಿದ್ನಲ್ಲ, ಅಯ್ಯ ಇದು ನಮ್ದಲ್ಲ, ಇದು ಇಲ್ಲಾಕ್ ಬಂದ್ವಿ, ಅಲ್ಲಿ ಅಂತ ಚಂದ ಇದ್ವಿ, ಆ, ಅದು ಇತ್ತು ನಮ್ಮ ಮನೆ, ಇದಲ್ಲಿ ನಮ್ಮ ಮನೆ ಅಂತ ಗಂಟು ಬಿದ್ದಿದ್ದ. ಆಮೇಲೆ ಮತ್ತೆಲ್ಲ ಹಿಂಗ ಹಂಗಂತೆಲ್ಲ ನೆನಪು ಮಾಡಿದ್ನಲ್ಲ, ಹೌದನ ಅಂತಂದು ಹೊಲಕ್ಕೆ ಹೋಗಿ ಬರ್ತೀನಿ, ಒಂಚೂರು ನೋಡ್ಕೊಂಡ್ ಬರ್ತೀನಿ. ಆಮೇಲೆ ಇಲ್ಲಿ ಹಿತ್ತಲ್ದಾಗ ಅಲ್ಲಿ ಏನೇನೋ ಹೋದ, ಒಟ್ಟು ಏನೇನೋ ನೋಡಕ್ ಹೋದ.
ಯವ್ವ ಇಷ್ಟು ದಿವಸ ಬೇಷ್ ಆರಾಮಿದ್ದೆ ನೋಡು. ಆ ದೊಡ್ಡ ದೊಡ್ಡ ಡೌನ್ ಅಂತ ಅವು ಏನ ಆ, ಒಬ್ರು ಇಬ್ರು ಮನುಷ್ಯರು ನಿಂತ್ರು ಕಾಣ್ಲಾರ್ದಂತದ್ ಕಾಂಪೌಂಡ್ನಾಗ ಅಲ್ಲೇ ಏನ್ ಸುತ್ತಾಕಿದ್ರು ಅಲ್ಲೇ ಕಾಂಪೌಂಡ್ನಾಗ ಇರ್ತಿದ್ದ, ಒಳ ಒಳ ಬಳ ಮನೆಗೆ ಬರ್ತಿದ್ದ. ಅದ್ ಯಾ ಚಿಂತೆ ಇದ್ದಿಲ್ಲ ನೋಡವ್ವ ನನಗೆ, ತನ್ನ ಕಾಯ ಚಿಂತೆ ಇದ್ದಿದ್ದಿಲ್ಲ. ಇಲ್ಲಿ ಒಂದ್ ನಮನಿ ಮತ್ತೆ ಮಂಗ್ಯನ್ ತೊಗೊಂಬಂದ್ ಅಡವೆ ಬಿಟ್ಟಂಗ ಆಗ್ತದೆ. ಮತ್ತೆ ತಿರ್ಗಾಕ್ ಹೋಗ್ತಾನೆ, ಎಲ್ಲಿ ಮರವು ಎಲ್ಲಿ ಏನೇನ್ ಮಾಡ್ಕೊಂಡ್ ಬರ್ತಾನೆ ಸಾಕಾಗಿ ಹೋಗುತ್ತೆ ನೋಡ್ ನನಗೆ ಇದನ್ ಸಲುವಾಗಿ. ನಾ ಒಂಚೂರು ಕಣ್ಣಿಡ ನಿಮ್ಮ ಅಪ್ಪನ ಮೇಲೆ ಹಂಗ ಹೋಗಿ ಏನಾರಿದ್ರೆ ಕರ್ಕೊಂಡ್ ಬಂದ್ಬಿಡು ಇತ್ತಾಗ.
ಹ್ಮ್ ಆಯ್ತು ತಗೋ, ನಾಳೆ ಚಾ ಕುಡ್ದು ಅಲ್ಲೇ ಅಪ್ಪನ್ ಕರ್ಕೊಂಡ್ ಬರ್ತೀನಿ, ಹೋಗ್ತೀನಿ ತಡಿ.
ರತ್ನ, ನೀವು ಒಂಚೂರು ಕಸ ಪಸ ಹೊಡೆದು ಎಲ್ಲ ನೆಲ ಒರೆಸಿ ಆ, ಜಳಕ ಬಳಕ ಮಾಡಿ ಒಂದ್ ಸ್ವಲ್ಪ ದೇವರಿಗೆ ಒಂದ್ ಸ್ವಲ್ಪ ಪೂಜೆ ಮಾಡ್ಬಿಡವ. ಎಷ್ಟು ದಿವಸ ಆಗೈತೆ ದೇವ್ರ ಪೂಜೆ ಮಾಡಿಲ್ಲ. ಆ, ದೇವ್ರ ಪೂಜೆ ಮಾಡಿ ನಾ ಒಂಚೂರು ಹೋಗಿ ಹಂಗ ವಿಜ್ಜಿಗೆ ಅವ್ರಿಗೆಲ್ಲ ಒಂದ್ ಸ್ವಲ್ಪ ಹೋಗಿ ಸುದ್ದಿ ಮುಟ್ಸಿ ಬರ್ತೀನವ. ಪಾಪ ಅವ್ರು ಎಷ್ಟು ಏನೇನ ತಿಳ್ಕೊಂಡಿದ್ರೆ ನಾ ವಿಜ್ಜಿಗೆ ಜೀಗೆ ಪಾಟಿಗೆ ಅವ್ರಿಗೆ ಒಂಚೂರು ಎಲ್ಲ ಹೇಳಿ ಬರ್ತೀನಿ. ಆ ಆ ತಗೋರಿ ಅತ್ತರ, ಹೋಗ್ಬರ್ರಿ. ಪಾಪ ವಿಜಯಕರ್ ಭಾಳ ಚಿಂತೆ ಮಾಡ್ತಿದ್ದಂಗ ಅದಾರ. ಪಾಪ ಏ, ಎಷ್ಟು ನೊಂದ್ಕೊಂಡಾರ ಏನ್ ನಮ್ಮ ಮಗಳ ಮದ್ವೆ ನೋಡಕ್ ಆಗಲಿಲ್ಲ ಅಂತಂದು ಹೋಗಿ ಮಾತಾಡ್ಸ್ಬರ್ರಿ. ಪಾಪ ಒಂಚೂರು ಸಮಾಧಾನ ಹೇಳ್ಬರ್ರಿ, ಹಿಂಗ ಆರಾಮದಳ ಅಂತೆಲ್ಲ ಹೇಳ್ಬರ್ರಿ. ಪಾಪ ಸೀತಾ ಎಲ್ಲಿ ನೆನೆಸ್ಕೊಳತೈತೆ ನಮ್ ದೊಡವ. ಎಷ್ಟು ದಿವಸ ಎಲ್ಲ ನನ್ ಕೊಟ್ಟಾಗ ಚಂದಾಗಿಲ್ಲ ಇದು ನಮ್ ದೊಡವ ಅಣ್ಣ ಅತ್ತಿಗೆ ಎಲ್ಲರಿದ್ರೆ ನಾವು ಬೇಕೇದ್ನಲ್ಲ ಅಂತಂದು ಪಾಪ ಎಲ್ಲಿ ಅನ್ಸ್ಕೊಂತ ಎಲ್ಲಿ ಕೊರಗತೈತೆ ಏನೋ ಪಾಪ ಹುಡುಗಿ ಒಂದ ಆಗ್ಬಿಡ್ತಲ್ಲಿ. ಅದ್ರಾಗ ಅವ್ರ ಅತ್ತೆ ರಾಕ್ಷಸಿ ಯವ್ವ ಹೆಂಗಿರುತ್ತನೋ ಯವ್ವ ಹುಡುಗಿ ಪಾಪ. ವಿಜಿ ವಿಜಿ ಮಲ್ಲೇಶಣ್ಣ ಮಲ್ಲೇಶಣ್ಣ ರೀ, ಆ, ಇದು ಲಕ್ಷ್ಮಕ್ಕಂದನಿ ಅಲ್ಲನ್ರಿ? ಅಯ್ಯ ಲಕ್ಷ್ಮಕ್ಕಂದನಿ ರೀ ಇದು.
ಅಲ್ಲಲ್ಲೇ ಲಕ್ಷ್ಮಕ್ಕರ ಅಲ್ಲಿಲ್ಲನ, ಇಲ್ಲಿ ಹೆಂಗ್ ಬರ್ತಾರ? ಏ ನಿನಗ ಹಳಾಪ್ ಬರ್ಬೇಕು, ಬರೀ ಅದ ಚಿಂತೆ ಮಾಡ್ತೀಯಲ್ಲ, ನಿನಗ ಹಂಗ ಹಳಾಪ್ ಅನ್ಸಾಕತೈತಿ.
ವಿಜಿ ವಿಜಿ, ಏ ಇಲ್ರಿ, ಕರೆ ಒಂದ್ರ ಬಂದಾಳ್ರಿ ಲಕ್ಷ್ಮಕ್ಕ, ಬರ್ರಿ ಬರ್ರಿ. ಏ, ನಾ ಹೇಳಿಲ್ಲ ರೀ, ನಾ ಹೇಳಿಲ್ಲ ಲಕ್ಷ್ಮಕ್ಕನ್ ದನಿ ಅಂತಂದು. ಲಕ್ಷ್ಮಕ್ಕ ಬಂದಾಳ್ರಿ, ಲಕ್ಷ್ಮಕ್ಕ ಬಂದಾಳ್ರಿ.
ಹೌದೌದು, ಲಕ್ಷ್ಮಕ್ಕರ ಆರಾಮದೀರಿ?
ಗೌಡ್ರ ಆರಾಮದಾರ್ರಿ? ಅಂದಂಗ ನನ್ನ ಮಗಳು ಸೀತಾ ಹೆಂಗದಾಳ್ರಿ? ಆರಾಮದಾಳಿಲ್ರಿ? ಮದ್ವೆ ಆತಂತ ಕೇಳಿದ್ರಿ, ಹೆಂಗ ಚಲೋ ಆತೇನ್ರಿ? ಮದ್ವೆ ಎಲ್ಲ ಚಲೋ ಆತೇನ್ರಿ? ನಮ್ ನೆನ್ಸಿದ್ಲೇನ್ರಿ ಒಂಚೂರ? ಏನಾತ್ರಿ, ಹೆಂಗಾತ್ರಿ ಒಂಚೂರು?
Laxmiakka, ಆರಾಮದಿಯಾ? ಅಯ್ಯ ಜೈ ಪಾತಿ ಬಂದ್ರೇನ? ನಾನ ವಿಜ್ಜಿನ್ ಮಾತಾಡ್ಸಿ ಆಮೇಲೆ ಮನೆ ಬರ್ಬೇಕಂತ ಮಾಡಿದ್ ನೋಡು. ಚಲೋ ಆತ್ ಬಿಡು. ಅಲ್ಲೆಲ್ಲ ನಾ ಬಂದಿದ್ದು ಹೆಂಗ್ ಗೊತ್ತೈತಿ ನಿಮಗೆ? ಅರೇ ಲಕ್ಷ್ಮಣದು ಅಕ್ಕ, ನೀವು ಬರ್ತಾ ಇದ್ರಲ್ಲ, ನಾನು ನೋಡ್ದೆ. ಹಂಗೆ ಜಯಕ್ಕಗೆ ಹೇಳಿ ಜಯಕ್ಕನ್ನ ಕರ್ಕೊಂಡು ವಿಜಯಕ್ಕರ ಮನೆಗೆ ಹೊಂಟ ಲಕ್ಷ್ಮಕ್ಕ ಹೋಗಂಬ ಅಂತ ಕರ್ಕೊಂಡ್ ಬಂದೆ. ಏ ಚಲೋ ಆತ್ ಬಿಡು. ಆ, ಒಂದೇ ಸಲ ಎಲ್ಲರೂ ಭೇಟಿ ಆದಂಗ ಆತೆ, ಬೇಷಾತ್ ಬಿಡತ್ತೆ.
ಹ್ಮ್, ಲಕ್ಷ್ಮಕ್ಕರ, ಆ, ಅಲ್ಲ ನನ್ನ ಮಗಳು ಹೆಂಗದ ಅಂತ ಹೇಳವಲ್ರಿ. ನನಗೆ ನೋಡಿದ್ರ ಆ, ಒಂಥರ ಚಿಂತೆ ಆಕತೈತಿ, ನೀವು ನೋಡಿದ್ರೆ ಹೇಳವಲ್ರಿ.